ಎಲ್ರಿಗೂ ನಮಸ್ಕಾರ. Welcome back to Pratima Thanish Kitchen. ನಾನು ನಿಮಗೆ ಇವತ್ತು churumuri ದೋಸೆ, ಮಂಡಕ್ಕಿ ದೋಸೆ ಮಾಡೋದು ಹೇಗಂತ ಹೇಳ್ಕೊಡ್ತೇನೆ ನೋಡಿ. ತುಂಬ ಸಾಫ್ಟಾಗಿ ಬರುತ್ತೆ ಈ ದೋಸೆ, ತಿನ್ನಲಿಕ್ಕೂ ಅಷ್ಟು ರುಚಿಯಾಗಿದೆ. ಬೆಳಗಿನ ತಿಂಡಿಗೆ ಈ ಥರ ದೋಸೆ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಂಡಕ್ಕಿ ಕೂಡ ಆರೋಗ್ಯಕ್ಕೆ ತಂಪು, ಏನೂ ತೊಂದರೆ ಇಲ್ಲ ತಿಂದರೆ. ಈ ಥರ ದೋಸೆ ಮಾಡ್ಕೊಂಡು ತಿನ್ನಿ. ಮಂಡಕ್ಕಿನ ಬರೀ ಉಪ್ಕರಿ ಮಾಡಿ ತಿನ್ನೋದಲ್ಲ, ದೋಸೆಗೂ ಹಾಕಿ ಮಾಡ್ಬೋದು ಅಂತ ನೋಡಿ. ಈ ಥರ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಾನು ಅದಕ್ಕೆ ಪುದೀನ ಚಟ್ನಿ ಜೊತೆ ಮಾಡ್ಕೊಂಡು ತಿಂದಿದ್ದೆ, ತುಂಬ ಚೆನ್ನಾಗಿತ್ತು. ಮೂರು ಗ್ಲಾಸ್ ಅಕ್ಕಿ ನೆನೆಸಿದ್ದೆ, ಒಂದು ಅರ್ಧ ಗ್ಲಾಸ್ ಅದಕ್ಕೆ ಅರ್ಧ ಸ್ಪೂನು ಮೆಂತ್ಯ ಹಾಕಿದ್ದೆ. ಅದನ್ನು ರುಬ್ಕೊಂಡು ನಂತರ ಒಂದು ಕಪ್ ಮಂಡಕ್ಕಿನ ಒಂದು ಹತ್ತು ನಿಮಿಷ ನೆನೆಸ್ಕೊಂಡ್ಬಿಟ್ಟು ಆಮೇಲೆ ಗ್ರೈಂಡ್ ಗ್ರೈಂಡ್ಗೆ ಹಾಕಿ ಅಕ್ಕಿ ಜೊತೆಗೆ ಮಿಕ್ಸ್ ಮಾಡಿದ್ರು ತೊಂದರೆ ಇಲ್ಲ, ಸಪ್ರೇಟಾಗಿ ಮಿಕ್ಸ್ ಮಾಡಿ ಸಪ್ರೇಟಾಗಿ ರುಬ್ಕೊಂಡ್ರು ತೊಂದರೆ ಇಲ್ಲ. ರುಬ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಎಂಟು ಅವರ್ ಹಾಗೆ ಮುಚ್ಚಿಡಿ. ಬೆಳಗ್ಗೆ ನಂತರ ಓಪನ್ ಮಾಡಿ ಇಲ್ಲಿ ನೋಡಿ, ಸ್ವಲ್ಪ ಹುಳಿ ಹುಳಿ ಆಕಾರ ಬಂದಿದೆ. ನಂತರ ಅದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಮಿಕ್ಸ್ ಮಾಡಿಕೊಂಡ್ರೆ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಹಂಚಿಗೆ ಹಾಕಿ. ದೋಸೆ ಹಂಚಿಗೆ ಫಸ್ಟ್ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬಟ್ಟೆಯಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿ ಉತ್ಕೊಂಡು ಆಮೇಲೆ ದೋ ಹಿಟ್ಟನ್ನು ಹಾಕಿ. ಹಿಟ್ಟು ಹಾಕಿದ್ರ ನಂತರ ಮೇಲಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಚೆನ್ನಾಗಿ ದೋಸೆನ ಕಾಯಿಸಿ ಕಾಯಿಸಿ ಈ ರೀತಿ ದೋಸೆ ಮಾಡಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಮ್ಮೆ ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಬೆಳಗ್ಗೆ ಇದು ಹೆಚ್ಚು ಸಮಯ ಕೂಡ ಬೇಕಾಗಿಲ್ಲ. ಬೆಳಗ್ಗೆ ನೈಟ್ ನಾವು ರುಬ್ಬಿಟ್ಕೊಂಡ್ರೆ ಬೆಳಗ್ಗೆ ಆರಾಮ್ಸೆ ದೋಸೆ ಮಾಡಿ ತಿನ್ಬೋದು. ಒಂದು ಸ್ವಲ್ಪ ಚಟ್ನಿ ಮಾಡಿಕೊಂಡು ಬೆಳಗ್ಗೆ ಟಿಫಿನ್ಗೂ ಒಳ್ಳೆ ಆಗುತ್ತೆ, ಮಕ್ಕಳಿಗೆ ಬಾಕ್ಸಿಗೂ ಒಳ್ಳೆ ಆಗುತ್ತೆ ಈ ಥರ ಎಲ್ಲ ದೋಸೆ ಮಾಡಿ ತಿಂದರೆ. ಒಮ್ಮೆ ಈ ರೀತಿ ಮಾಡಿ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ, ವಿಡಿಯೋ ನೋಡಿ, ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೇನೆ. ಅಲ್ಲಿ ತನಕ ನನ್ನ ಚಾನಲ್ನ ನೀವು ನೋಡ್ತಾಯಿರಿ. ನಾವು ತುಂಬ ಹಳೆ ವಿಡಿಯೋ ಎಲ್ಲ ಹಾಕಿದ್ದೆ, ಅದೆಲ್ಲ ನೋಡಿ ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ನಾನು ಮಾಡಿರುವ ರೆಸಿಪಿ ಇಷ್ಟ ಆದಲ್ಲಿ ಇದೇ ರೀತಿ ನೀವು ಒಮ್ಮೆ ಮಾಡಿ ನೋಡಿ. ಮಂಡಕ್ಕಿ ದೋಸೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಈ ದೋಸೆನ, ತುಂಬ ಸಾಫ್ಟಾಗಿ ಬರುತ್ತೆ ಈ dosa. Thank you for watching.